ಮೀನ ರಾಶಿ ಮೀನ ಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಏಪ್ರಿಲ್ವರೆಗೆ ನೀವು ಅಂದುಕೊಂಡಂತೆ ಕೆಲಸಗಳು ಸುಗಮವಾಗಿ ಸಾಗುವುದು ಮತ್ತು ಮುಖ್ಯವಾದ ಕಾರ್ಯಗಳನ್ನು ಈ ಸಮಯದಲ್ಲಿ ಮುಗಿಸುವುದು ಉತ್ತಮ. ಮೀನ ರಾಶಿಯವರು ಸಾಡೇಸಾತಿಯ ಮಧ್ಯದಲ್ಲಿದ್ದೀರಿ. ಈ ವರ್ಷ ಶನಿಯ ಹಾಗೂ ಗುರುವಿನ ಸ್ಥಾನಗಳು ಅಷ್ಟು ಪ್ರಯೋಜನಕಾರಿಯಾಗಿರುವುದಿಲ್ಲ, ಹಾಗಾಗಿ ಸ್ವಲ್ಪ ಕಷ್ಟಗಳನ್ನು ಎದುರಿಸಬೇಕಾಗುವುದು. ಶೈಕ್ಷಣಿಕವಾಗಿ ವರ್ಷದ ಆರಂಭವು ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿರುತ್ತದೆ. ನೀವು ಉತ್ಸಾಹದಿಂದ ಅಧ್ಯಯನ ಮಾಡುತ್ತೀರಿ ಮತ್ತು ಅಡೆತಡೆಗಳನ್ನು ಜಯಿಸುವತ್ತ ಗಮನಹರಿಸುತ್ತೀರಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಾಕಷ್ಟು ಯಶಸ್ಸನ್ನು ಪಡೆಯುತ್ತೀರಿ. ಉನ್ನತ ಶಿಕ್ಷಣವನ್ನು ಬಯಸುವವರಿಗೆ ವರ್ಷದ ಆರಂಭವು ಶುಭವಾಗಿರುತ್ತದೆ. ಒಳ್ಳೆಯ ಮತ್ತು ಇಷ್ಟಪಟ್ಟ ಕಾಲೇಜುಗಳಲ್ಲಿ ಅಡ್ಮಿಷನ್ ಸಿಗುತ್ತದೆ. ವರ್ಷದ ಮಧ್ಯಭಾಗವು ದುರ್ಬಲವಾಗಿರುತ್ತದೆ. ಗುರುಗ್ರಹವು ಮೂರನೇ ಮನೆಯಲ್ಲಿರುವುದರಿಂದ ನಿಮ್ಮ ಶೈಕ್ಷಣಿಕ ಅವಕಾಶಗಳು ಸೀಮಿತವಾಗಬಹುದು. ನಿಮ್ಮ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ಕೆಲವು ಪ್ರತಿಕೂಲ ಫಲಿತಾಂಶಗಳನ್ನು ನೀಡುತ್ತದೆ. ಈ ವರ್ಷ ನಿರ್ವಹಣೆ ಮತ್ತು ಕಲಾತ್ಮಕ ಕ್ಷೇತ್ರಗಳಲ್ಲಿ ವಿದ್ಯಾರ್ಥಿಗಳಿಗೆ ಸಾಧನೆಗೆ ಅವಕಾಶಗಳಿವೆ. ಆದ್ದರಿಂದ ನೀವು ನಿಮ್ಮ ಅಧ್ಯಯನದ ಮೇಲೆ ಸಂಪೂರ್ಣವಾಗಿ ಗಮನಹರಿಸಬೇಕು. ರಾಹು ನಿಮಗೆ ಏಕಾಗ್ರತೆಯ ಲೋಪ ಮತ್ತು ಚಂಚಲತೆ ನೀಡಬಹುದು. ವರ್ಷದ ಆರಂಭವು ನಿಮ್ಮ ವೃತ್ತಿಜೀವನಕ್ಕೆ ಹೆಚ್ಚು ಪ್ರಯೋಜನಕಾರಿಯಾಗಿದೆ. ನಿಮ್ಮ ಗುರಿಗಳ ಕಡೆಗೆ ಸಮರ್ಪಣೆ ಮತ್ತು ಪ್ರಾಮಾಣಿಕತೆಯಿಂದ ನಡೆಸುತ್ತೀರಿ. ನೀವು ದೊಡ್ಡ ಕೆಲಸವನ್ನು ಪಡೆಯಬಹುದು ಮತ್ತು ಕೆಲಸದಲ್ಲಿ ಯಶಸ್ವಿಯಾಗಬಹುದು ಮತ್ತು ನಿಮ್ಮ ಮೇಲಧಿಕಾರಿಗಳು ನಿಮ್ಮ ಬಗ್ಗೆ ಸಂತೋಷಪಡುತ್ತಾರೆ. ಮೇ ಒಂದರವರೆಗೆ ಎರಡನೇ ಮನೆಯ ಗುರು ನಿಮಗೆ ಹಣವನ್ನು ಗಳಿಸಲು ಮತ್ತು ಉಳಿಸಲು ಸಹಾಯ ಮಾಡುತ್ತಾರೆ. ಯಾವುದೇ ರೀತಿಯ ಸ್ಥಿರ ಆಸ್ತಿಯನ್ನು ಖರೀದಿಸಲು ವರ್ಷದ ಆರಂಭವು ಸೂಕ್ತವಾಗಿದೆ. ದೊಡ್ಡ ಆಸ್ತಿಯನ್ನು ಖರೀದಿಸುವಲ್ಲಿ ನೀವು ಯಶಸ್ವಿಯಾಗಬಹುದು. ಮೇ ಎರಡು ಸಾವಿರ ಇಪ್ಪತ್ನಾಲ್ಕರಿಂದ ಗುರುಗ್ರಹವು ಮೂರನೇ ಮನೆಗೆ ಸಂಚರಿಸುತ್ತದೆ ಮತ್ತು ಇದು ನಿಮ್ಮ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ನಿಮಗೆ ತೊಂದರೆ ಉಂಟುಮಾಡಬಹುದು ಹಾಗೂ ಸಾಕಷ್ಟು ಹೊಂದಾಣಿಕೆ ಮಾಡಿಕೊಳ್ಳಬೇಕಾಗಬಹುದು. ಈ ಸಮಯದಲ್ಲಿ ಎಲ್ಲಾ ವಿಷಯದಲ್ಲೂ ತಾಳ್ಮೆ ಮುಖ್ಯ. ಅಲ್ಲದೆ ನೀವು ಏಪ್ರಿಲ್ ನಂತರ ನಿಮ್ಮ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳದಿರುವುದು ಉತ್ತಮ, ಏಕೆಂದರೆ ನೀವು ತೆಗೆದುಕೊಳ್ಳುವ ನಿರ್ಧಾರಗಳಿಂದಲೇ ಸಮಸ್ಯೆಗಳು ರೂಪುಗೊಳ್ಳುತ್ತವೆ. ಅತಿಯಾದ ಆತ್ಮವಿಶ್ವಾಸದಿಂದ ಯಾವ ಕೆಲಸವನ್ನು ಮಾಡಬೇಡಿ. ಮೂರರ ಗುರುವಿನಿಂದ ಖರ್ಚುಗಳು ಹೆಚ್ಚಾಗುತ್ತವೆ ಮತ್ತು ನಿಮ್ಮ ಉಳಿತಾಯ ಬರಿದಾಗಬಹುದು. ರಾಹು ಕೇತು ನಿಮ್ಮ ಕುಟುಂಬಕ್ಕಾಗಿ ಹೆಚ್ಚು ಹಣವನ್ನು ಖರ್ಚು ಮಾಡಿಸಬಹುದು. ಈ ವರ್ಷ ಆರ್ಥಿಕ ಏರಿಳಿತಗಳಿಂದ ತುಂಬಿರುತ್ತದೆ. ಹನ್ನೆರಡನೇ ಶನಿಯಿಂದ ನಿಮ್ಮ ಖರ್ಚು ಹೆಚ್ಚಾಗುತ್ತದೆ ಮತ್ತು ಒಂದು ಅಥವಾ ಹೆಚ್ಚು ಸ್ಥಿರವಾದ ಖರ್ಚುಗಳು ಇಡೀ ವರ್ಷ ಮುಂದುವರಿಯುತ್ತದೆ. ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಲು ನೀವು ಗಮನಹರಿಸಬೇಕು. ವ್ಯಾಪಾರ ಪಾಲುದಾರಿಕೆಯಲ್ಲಿ ಸಮಸ್ಯೆ ಕಾಣಬಹುದು.
ದೊಡ್ಡ ಹೂಡಿಕೆ ಮಾಡುವುದನ್ನು ತಪ್ಪಿಸಿ. ಈ ಅವಧಿಯಲ್ಲಿ ನಷ್ಟವಾಗಬಹುದು. ಅತಿಯಾದ ಲಾಭದ ಭರವಸೆ ನೀಡುವ ಯೋಜನೆಗಳನ್ನು ತಪ್ಪಿಸುವುದು ಸೂಕ್ತ. ಮೇ ಒಂದರವರೆಗೆ ಗುರುವು ಎರಡನೇ ಮನೆಯಲ್ಲಿರುತ್ತಾರೆ ಮತ್ತು ಕುಟುಂಬದ ವಿಷಯಗಳಲ್ಲಿ ನಿಮಗೆ ಸಿಹಿಯನ್ನು ನೀಡುತ್ತಾರೆ. ಹೆಚ್ಚಿನ ಆತ್ಮವಿಶ್ವಾಸವಿರುವುದು, ಉದ್ಯೋಗದಲ್ಲಿ ಬಡ್ತಿ, ವೈವಾಹಿಕ ಜೀವನದಲ್ಲಿ ತೊಂದರೆಗಳು ಇದ್ದರೂ ಸರಿಹೋಗುವುದು. ಭೂಮಿ ಖರೀದಿ ಮಾಡುವಿರಿ, ಮನೆ ಕಟ್ಟುವಿರಿ, ಇಲ್ಲವೇ ಕಟ್ಟಿದ ಮನೆಯನ್ನು ಕೊಳ್ಳುವಿರಿ. ವಾಹನ ಯೋಗವಿದೆ. ಆದರೆ ವಾಹನ ಚಾಲನೆ ಮಾಡುವಾಗ ಎಚ್ಚರವಿರಲಿ, ಆಕ್ಸಿಡೆಂಟ್ ಆಗುವ ಸಾಧ್ಯತೆಯಿದೆ. ರಾಹುಕೇತು ಕುಟುಂಬಕ್ಕಾಗಿ ಹೆಚ್ಚು ಹಣವನ್ನು ಖರ್ಚು ಮಾಡಿಸುವರು. ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳದಿರಬಹುದು. ಮೂರನೆಯ ಗುರುವಿನಿಂದ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ತಲೆದೋರಬಹುದು. ಈಜಿ ಮನೆಯ ಯೋಜನೆಗಳಿಗೆ ಕೈಹಾಕಿದರೆ ಸಾಲಗಾರರಾಗುತ್ತೀರಿ. ನಂಬಿ ಯಾರಿಗೂ ಸಾಲ ಕೊಡಬೇಡಿ, ಹಣ ವಾಪಸ್ಸಾಗುವುದಿಲ್ಲ. ಯಾರಿಗೂ ಸಾಕ್ಷಿ ಸಹಿ ಮಾಡಬೇಡಿ. ಹಣ ಹೂಡಿಕೆ ಮಾಡುವುದಿದ್ದರೆ ಜಾತಕ ಪರಿಶೀಲಿಸಿ ನಂತರ ಮುಂದುವರೆಸಿ. ಒಟ್ಟಾರೆ ನೀವು ಈ ವರ್ಷ ಕ್ರಮ ಶಿಕ್ಷಣದ ಜೀವನ ಪಾಲಿಸಿದರೆ ಹಾದಿ ಸುಗಮವಾಗುವುದು. ಪ್ರೀತಿ ಮತ್ತು ವಿವಾಹ ಮೇ ಎರಡು ಸಾವಿರ ಇಪ್ಪತ್ನಾಲ್ಕರ ನಂತರ ಪ್ರೀತಿ ಮತ್ತು ಮದುವೆಗೆ ಅಷ್ಟು ಉತ್ತಮವಾಗಿರುವುದಿಲ್ಲ, ಏಕೆಂದರೆ ಮೂರರ ಗುರು ಹನ್ನೆರಡರ ಶನಿ ನಿಮ್ಮ ಮದುವೆಯ ವಿಷಯದಲ್ಲಿ ವಿಳಂಬ ಸೂಚಿಸುತ್ತಿದೆ, ಜೊತೆಗೆ ಉತ್ತಮ ಫಲಿತಾಂಶಗಳನ್ನು ನೀಡದಿರಬಹುದು. ನೀವು ಪ್ರೀತಿಸುತ್ತಿದ್ದರೆ ಅದು ಮೇ ತಿಂಗಳ ಮೊದಲು ವಿವಾಹಕ್ಕೆ ಮಾರ್ಗವಾಗಬಹುದು ಮತ್ತು ಅದು ಅನುಕೂಲಕರವಾಗಿರುತ್ತದೆ. ಆದ್ದರಿಂದ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಯಾವುದೇ ಸಕಾರಾತ್ಮಕ ನಿರ್ಧಾರಗಳನ್ನು ಮೇ ಎರಡು ಸಾವಿರ ಇಪ್ಪತ್ನಾಲ್ಕರ ಮೊದಲು ತೆಗೆದುಕೊಳ್ಳಬಹುದು. ಪರಿಹಾರ: ಹನುಮಾನ ಚಾಲೀಸ ನಿತ್ಯ ಪಠಿಸಿ, ಗುರುಗಳ ಆರಾಧನೆ ಮತ್ತು ದುರ್ಗಾರಾಧನೆ ಮಾಡಿ. ಭಗವಂತನ ಕೃಪೆಯಿಂದ ಈ ವರ್ಷ ತಮ್ಮೆಲ್ಲರ ಜೀವನ ಸುಖಮಯವಾಗಿರಲೆಂದು ಆಶಿಸುತ್ತೇನೆ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.